ಹಂಡ್ರೆಡ್ ಪರ್ಸೆಂಟ್ ಲಕ್ಕಿ ಆಗುತ್ತೆ. ಆರ್ ಸಿ ಬಿನೇ ಗೆಲ್ಲೋದು. ನಾವು ಆರ್ ಸಿ ಬಿ ಬಿಟ್ಟು ಬೇರೆ ಟೀಮ್ಗೆ ಆಡಲ್ಲ. ನಾವು ಅವಾಗಲೂ ಅಷ್ಟೇ, ಆವಾಗಲಿಂದ ಆರ್ ಸಿ ಬಿ, ಇವಾಗಲೂ ಆರ್ ಸಿ ಬಿನೇ. ಹದಿನೆಂಟು ವರ್ಷದಿಂದನೂ ಕಾಯ್ತಾ ಇದ್ದೀವಿ. ಆಗಿ ಕಪ್ ಹೊಡಿಲಿ ಗೆಲ್ಲಿ R C B ಯಾವತ್ತು ಯಾವರ್ ಯಾವಾಗಲೂ ಆರ್ ಸಿ ಬಿನೇ ನಾವು.
R C B forever.
ಇವಾಗಲಿಂದಲ್ಲ, ಯಾವಾಗಲಿಂದನೂ ಆರ್ ಸಿ ಬಿನೇ ನಾವು. ಕೊಹ್ಲಿದು ಬರ್ತಡೇ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಗ್ರ್ಯಾಂಡಾಗಿ ಮಾಡ್ತೀವಿ. ನಾವು ಕೊಹ್ಲಿ ಫ್ಯಾನ್ಸ್.
ಈಗ ನಮ್ಮ ಕೆ ಎಲ್ ರಾಹುಲ್ ಡಿ ಸಿ ಅಲ್ಲಿ ಇದ್ದಾರೆ, ಕನ್ನಡಿಗ, ಅವ್ರದ್ದು ಸಪೋರ್ಟ್ ಜಾಸ್ತಿ ಇದೆ.
ಹೌದು, ಅವರು ಕನ್ನಡಿಗರೇ. ಇರಲಿ, ಪರವಾಗಿಲ್ಲ, ಅವರು ನಮ್ಮವರೇ, ಅವ್ರೇನು ಬೇರೆ.
Madam, K L ರಾಹುಲ್ ಒಬ್ಬ ಚೆನ್ನಾಗ್ ಆಡ್ಲಿ, ಇನ್ ಆರ್ ಸಿ ಬಿ ಗೆಲ್ಲಿ ಅಂತ ಹಾರೈಸ್ತೀವಿ ಅಷ್ಟೇ.
ಹಾಂ, ಹಾರೈಸ್ತೀವಿ ಅಷ್ಟೇ. ಹೌದು,
ಅಲ್ಲ, ಯಾವ ಅಂದ್ರೆ ನಮ್ ಕನ್ನಡಿಗರು ಯಾವಾಗ್ಲೂ
ಕನ್ನಡಿಗರಾಗಿ
ನಮ್
ಬೇರೆ ನಮ್ಮ ಕನ್ನಡದ ಪ್ಲೇಯರ್ಸ್ ಏನಾದ್ರು ಬೇರೆ ಕಡೆ ಇದಾರೆ, ಅವರು ಚೆನ್ನಾಗ್ ಆಡ್ಲಿ, ಆದ್ರೆ ನಮ್ಮವ್ರು ಮಾತ್ರ ಕಪ್ ಹಿಂಗ್ ಹೇಳಿ ಹೇಳಿನ ನಾವೆಲ್ಲ ಕಪ್ ಗೆಲ್ತಿಲ್ಲ ಅನ್ಸುತ್ತೆ.
ಆಡ್ಲಿ, ಪರವಾಗಿಲ್ಲ. ಕಪ್ ಗೆಲ್ದೆ ಹೋದ್ರು ಪರ
ಇಲ್ಲ, ಈ ಸಲ season eighteen Kohli lucky number. ಈ ಸಲ ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ ಅನ್ನೋದು ಒಂದು ಭರವಸೆ ಅಷ್ಟೇ.
ಅಂದ್ರೆ ಇವತ್ತು ಹೋಮ್ ಗ್ರೌಂಡ್ಸ್ ಲಕ್ಕಿ ಆಗತ್ತಾ? ಹೋಮ್ ಗ್ರೌಂಡ್ಸ್ ನಲ್ಲಿ ಯಾವತ್ ಆಡಿದ್ರು ನಮ್ಮವ್ರು ಗೆಲ್ ಗೆಲ್ತಾ ಇಲ್ಲ.
ಇಲ್ಲ, ಈ ಸತಿ ಖಂಡಿತ ಚೆನ್ನಾಗಿ ಆಡ್ತಾರೆ. ಏನಕ್ಕೆ ಅಂದ್ರೆ ನಾನು ಹೋಗ್ತಾ ಇದ್ದೀನಲ್ಲ, ಅದರಿಂದ ಚೆನ್ನಾಗಿ ಆಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಹೋಪ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ. ಕೊಹ್ಲಿ ಹಂಡ್ರೆಡ್ ಪರ್ಸೆಂಟ್ ಫಿಫ್ಟಿ ಮೇಲೆ ಹೊಡಿತಾರೆ.
ಇವಾಗ ನಮ್ಮ ರಜತ್ ಪಾಟೀದಾರ್ದು ಕ್ಯಾಪ್ಟನ್ಸಿ ಹೇಗೆ?
ಚೆನ್ನಾಗಿದೆ. ಅವರು ಕೂಲಾಗೆ ಕೂಲಾಗಿ ಧೋನಿ ಥರ ಕೂಲಾಗಿ ಕ್ಯಾಪ್ಟನ್ ಮಾಡ್ತಿದ್ದಾರೆ. ಚೆನ್ನಾಗಿದೆ ಕ್ಯಾಪ್ಟನ್ಶಿಪ್ಪು, ಕೂಲಾಗಿ ಮಾಡ್ತಾವ್ರೆ, ಟೆನ್ಷನ್ ಇಲ್ಲ. ಆ ಥರ ಇರಬೇಕು ಕ್ಯಾಪ್ಟನ್ಶಿಪ್ಪು. ಟೆನ್ಷನ್ ತಾಳಲ್ಲ, ಫೀ ನಾರ್ಮಲ್ ಆಗಿದ್ದಾರೆ. ಏನು ಯಾರು ಸಿಕ್ಸ್ ಹೊಡ್ಸ್ಕೊಂಡ್ರು ತಲೆ ಕೆಡ್ಸ್ಕೊಳ್ಳಲ್ಲ, ಆರಾಮ್ಸೆ. ಒಳ್ಳೆ ಹೊಸ ಪ್ರತಿಭೆ, ಚೆನ್ನಾಗಿ ಮಾಡ್ತಿದ್ದಾರೆ.
ಈಗ ಫ್ಯಾಫ್ ಕೂಡ ಈ ಹಿಂದೆ, ಫ್ಯಾಫ್ ಡುಪ್ಲೆಸಿಸ್ ಕೂಡ ಈ ಹಿಂದೆ ಆರ್ ಸಿ ಬಿ ಅಲ್ಲಿ ಆಡ್ದಂತವ್ರು.
ಆಮೇಲೆ ಹೊಸ
ಅವ್ರಿಗೆ ಅನುಭವ ಅಂದ್ರೆ ಆರ್ ಸಿ ಬಿ ತಂಡದಲ್ಲಿ ಆಡಿರುವಂತಹ ಅನುಭವ ಏನಾದ್ರು ವರ್ಕೌಟ್ ಆಗತ್ತಾ?
ವರ್ಕೌಟ್ ಆಗುತ್ತೆ. ಏನಕ್ಕೆ ಅಂದರೆ ವರ್ತಿದೆ ಅವ್ರಿಗೂ. ಏನಕ್ಕೆ ಅಂದರೆ ಚಿನ್ನಸ್ವಾಮಿ ಹೋಮ್ ಗ್ರೌಂಡ್ ಅವ್ರಿಗೂ ಚೆನ್ನಾಗಿ ವರ್ತಿದೆ ಅವ್ರಿಗೂ. ಅಂದರೆ ನಮ್ಮ ಆರ್ ಸಿ ಪ್ಲೇ ಹೆಂಗೆ ಹೆಂಗೆ ಆಡಬೇಕು.
ಪ್ಲೇಯರ್ಸ್ ಬಗ್ಗೆ ಎಲ್ಲ ಗೊತ್ತಿರುತ್ತೆ. ಪ್ಲೇಯರ್ಸ್ ಬಗ್ಗೆ ಡುಪ್ಲೆಸಿಸ್ಗೆ ಇಷ್ಟು ವರ್ಷ ಆಡಿರೋದ್ರಿಂದ ಎಲ್ಲ ಗೊತ್ತಿರುತ್ತೆ. ಅದು ಒಂದು ನಮಗೆ ಮೈನಸ್ ಆಗ್ಬೋದು. ಆದ್ರೂ ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ.
ಹೌದು
ನಿಮ್ ಹೆಸರು
ಬಟ್ ಸಂತೋಷ್ ಅಂತ.
ಸರ್, ಉಮೇಶ್.
ಲೋಕೇಶ್.
ಸರ್? ಈಗ ಫ್ಯಾಫ್ ಏನ್ ಈ ಹಿಂದೆ ಆರ್ ಸಿ ಬಿ ಅಲ್ಲಿ ಆಡಿದ್ರು, ಅವ್ರನ್ನ ಬೇಡ ಅಂತ ಅವ್ರನ್ನ ಕೆ ಎಲ್ ರಾಹುಲ್ ಅವ್ರನ್ನ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ತಗೊಂಡಿರ್ಲಿಲ್ಲ. ಅದಕ್ಕೆ ಸಾಕಷ್ಟು ವಿರೋಧಗಳು ಕೂಡ ಕೇಳ್ಬಂತು. ಅಂದ್ರೆ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಸರಿ ಇಲ್ಲ ಅಂತ ಎ- ಪ್ರತಿ ವರ್ಷ ಆರ್ ಸಿ ಬಿ ಫ್ಯಾನ್ಸ್ ಬೈಕೊಳ್ಳೋದೇ ಆಗೋಗಿತ್ತು.
ಹ್ಮ್
ಈ ಸಲ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಹೇಗೆ ಪ್ಲೇಯರ್ಸ್ ನ ಚೂಸ್ ಮಾಡಿದೆ ಅನ್ಸುತ್ತೆ?
ಕಳೆದ ಹದಿನೆಂಟು ವರ್ಷಕ್ಕಿಂತ ನೋಡಿದ್ರೆ ಈ ಸಲ ಟೀಮು ಸ್ವಲ್ಪ ಬ್ಯಾಲೆನ್ಸ್ ಆಗಿದೆ. ಫಿನಿಷರ್ ಜಾಸ್ತಿ ಇದ್ದಾರೆ, ಆಮೇಲೆ ಬೌಲರ್ಗಳು ಜಾಸ್ತಿ ಇದ್ದಾರೆ, ಆಮೇಲೆ ಆಲ್ರೌಂಡರ್ಸು ಈ ಸಲ ಚೆನ್ನಾಗಿ ಸೆಲೆಕ್ಟ್ ಮಾಡಿ ಪಿಕ್ ಮಾಡಿದ್ದಾರೆ. ಆ, ಕಳೆದ ಹದಿನೆಂಟು ಬಾರಿಗೆ ಈ ಸಲ ಹೋಲಿಸಿದ್ರೆ ಈ ಸಲ ಚೆನ್ನಾಗಿದೆ, ಬ್ಯಾಲೆನ್ಸ್ ಆಗಿದೆ, ಫಿನಿಷರ್ಸ್ಗಳು ಜಾಸ್ತಿ ಇದ್ದಾರೆ ಹೇಳ್ಬೇಕಂದ್ರೆ.
ಇಲ್ಲ, ಗುಜರಾತ್ ಮೇಲೆ ನಮ್ಮ ಆರ್ ಸಿ ಬಿ ಅವರು ತುಂಬಾ ಕೆಟ್ಟದಾಗೆ ಸೋತೋದ್ರು.
ಹ್ಮ್ ಹ್ಮ್
ಅಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿಲ್ಲ.
ಹ್ಮ್
ಅದು ನಮ್ಮ ಹೋಮ್ ಗ್ರೌಂಡ್ಸ್ ನಲ್ಲೇ ಆಗಿತ್ತು.
ಹ್ಮ್
ಅದಕ್ಕೆ ಈ ಸಲನೂ ಹಾಗೆ ಆಗುತ್ತಾ? ಆಗ್ ಆಗಬಾರ್ದು ಅಂದ್ರೆ ನಮ್ಮ R C B players ಏನ್ ಮಾಡ್ಬೇಕು?
ಇಲ್ಲ, ಈ ಇವತ್ತು ಹೇಳ್ಬೇಕಂತ ಹೇಳಿದ್ರೆ ಕಾ ಅವತ್ತೇನೋ ಆಡಿರಲಿಲ್ಲ. ಆದರೆ ಈ ಸಲ ಇವತ್ತು ಆಡ್ಬೋದು ಅನ್ನೋ ಭರವಸೆ ಇದೆ. ಯಾಕಂದರೆ ಎಲ್ಲರೂ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ. ಲಾಸ್ಟ್ ಇದಕ್ಕಿಂತ ಕ ಲಾಸ್ಟ್ ಮ್ಯಾಚಲ್ಲೆಲ್ಲ ನೋಡಿದ್ರೆ, ನೀವೇ ನೋಡಿದ್ದೀರ, ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ. ಈ ಸಲಿನೂ ಆಡ್ತಾರೆ ಅನ್ನೋದು ಒಂದು ನಂಬಿಕೆ ಅಷ್ಟೇ.
ಮೇಡಮ್, ಆರ್ ಸಿ ಬಿ ಮ್ಯಾನೇಜ್ಮೆಂಟ್ಗೆ ಏನು ಹೇಳೋದು ಅಂದರೆ, ಫ್ಯಾನ್ಸ್ಗಳನ್ನ ಒಂದು ಸ್ವಲ್ಪ ಅವ್ರದ್ದು ಐಡಿಯಾಗಳು ತಗೊಂಡು ಒಂದು ಸ್ವಲ್ಪ ಚೂಸ್ ಮಾಡಿದ್ರೆ ಇನ್ನೂ ಬೆಟರ್ ಆಗಿ ಇದಾಗುತ್ತೆ ಅನ್ನೋದು ಇದು. ಏನಕ್ಕೆ ಅಂದರೆ, ಇವಾಗ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಬಗ್ಗೆ ನಾನೇನು ತಪ್ಪಾಗಿ ಹೇಳಲ್ಲ. ಅವ್ರು ಚೂಸ್ ಮಾಡ್ಬೇಕಾದ್ರೆ ಹಿಂದಿನ ಮ್ಯಾಚ್ಗಳು, ಹಿಂದಿನ ವರ್ಷಗಳೆಲ್ಲ ಚೆನ್ನಾಗಿ ಆಡಿರ್ತಾರೆ. ಆರ್ ಸಿ ಬಿಗೆ ಬಂದಮೇಲೆ ಅವರು ಫಾರ್ಮ್ ಕಳ್ಕೊಂಬಿಟ್ಟಿರೋದ್ರಿಂದ ಸ್ವಲ್ಪ ಫ್ಯಾನ್ಸ್ ಬೇಸ್ದು ಏನು ಏನು ರಿಕ್ವೈರ್ಮೆಂಟ್ ಇರುತ್ತೆ, ಅದ್ರ ಮೇಲೆ ಚೂಸ್ ಮಾಡಿದ್ರೆ ಒಳ್ಳೇದು ಅಂತ ಒಂದು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಹೇಳಕ್ಕೆ ಇಷ್ಟಪಡ್ತೀನಿ.
B versus D C match ಇದೆ ಅಲ್ವಾ?
ಹಾಂ.
ಸೊ ಎಷ್ಟು ಎಕ್ಸೈಟ್ಮೆಂಟ್ ಇದೆ?
ತುಂಬ ಎಕ್ಸೈಟ್ಮೆಂಟ್ ಇದೆ.
ಇವತ್ತು ಆರ್ ಸಿ ಬಿ ಗೆಲ್ತಾರ?
ಹಾಂ, ಗೆಲ್ತಾರೆ.
ನಮ್ಮ ಹೋಮ್ ಗ್ರೌಂಡ್ಸ್ ಅಂದ್ರೆ ಆರ್ ಸಿ ಬಿ ಅಷ್ಟು ಚೆನ್ನಾಗಿ ಆಡಲ್ಲ, ಸೋತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹಾಂ.
ಸೊ ಏನ್ ಹೇಳ್ತೀಯ?
ಇಲ್ಲ, ಗೆಲ್ತಾರೆ, ನಮ್ಗೆ ಆ ಕಾನ್ಫಿಡೆನ್ಸ್ ಇದೆ.
ಯಾರು ನಿನ್ ಫೇವ್ರೆಟ್ ಪ್ಲೇಯರ್ ಯಾರು?
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ. ಈಗ ವಿರಾಟ್ ಕೊಹ್ಲಿ ಹದಿನೆಂಟು ವರ್ಷದಿಂದ ಆರ್ ಸಿ ಬಿ ಅಲ್ಲಿ ಆಡ್ತಿದಾರೆ. ಇನ್ನು ಆರ್ ಸಿ ಬಿ ಈ ಸಲ ಕಪ್ ನಮ್ದೇ ಅಂತಾನೆ ಹೇಳ್ತಿದಾರೆ.
ಹಾಂ.
ಪ್ರತಿ ವರ್ಷ ಸೋಲ್ತಾ ಬರ್ತಿದ್ದಾರೆ.
ಹಾಂ.
ಈ ಸಲ ಗೆಲ್ತಾರ ಅನ್ಸುತ್ತಾ?
ಹಾಂ, ಗೆಲ್ತಾರೆ ಅನ್ಸುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರ? ಕಾನ್ಫಿಡೆನ್ಸ್ ಇದೆಯಾ? ವಿರಾಟ್ ಕೊಹ್ಲಿ ಬಿಟ್ಟು ಬೇರೆ ಯಾರು ಚೆನ್ನಾಗ್ ಆಡ್ಬೋದು?
Phil Salt.
Salt ಚೆನ್ನಾಗ್ ಆಡ್ತಾರ? ಅವ್ರು ಬಿಟ್ಟು
Liam Livingstone.
Bowling ಹೇಗಿದೆ ನಮ್ಮ ಆರ್ ಸಿ ಬಿದು?
ಎಲ್ಲರೂ ಚೆನ್ನಾಗಿ ಮಾಡ್ತಿದ್ದಾರೆ. ಭುವಿ, ಹೇಜಲ್ವುಡ್ಡು, ಕೃಣಾಲ್ ಪಾಂಡ್ಯ.
ಸೊ ಟೀಮ್ ಚೆನ್ನಾಗಿದೆ ಈ ಸಲ. ಸೊ ಕಪ್ ನಮ್ದೇ, ಗೆಲ್ತಾರ?
ಹ್ಞೂ. ಯಾ.
ನಿಮ್ ಹೆಸರು?
ಪ್ರಮೋದ್.
ನೀವ್ ಮಾತಾಡ್ತೀರಾ? ಹೇಳಿ, ಇವಾಗ ಆರ್ ಸಿ ಬಿ ಮ್ಯಾಚ್ ಇವತ್ತು ಎಷ್ಟು ಜೋಶ್ ಇದೆ? ಅದು ನಮ್ಮ ಬೆಂಗಳೂರಿನಲ್ಲಿ ಆಗ್ತಾ ಇದೆ, ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ, R C B versus D C. ಅದ್ರಲ್ಲಿ ಕೆ ಎಲ್ ರಾಹುಲ್ ಇದ್ದಾರೆ, ಇದ್ರಲ್ಲಿ ವಿರಾಟ್ ಕೊಹ್ಲಿ ಇದ್ದಾರೆ. ಸೊ ನಿಮ್ ಸಪೋರ್ಟ್ ಯಾರಿಗೆ?
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ. ನಮ್ ಕನ್ನಡಿಗ K L Rahul D C ಇದಾರಲ್ವಾ?
R C B ಅಲ್ವಲ್ಲ,
ಆದ್ರೆ ಆರ್ ಸಿ ಬಿಗೆ ಆಡಿದಾರಲ್ವಾ?
ಆಡ್ಲಿ, ನಮ್ಗೇನು
ಆದ್ರೆ ನಿಮ್ಗೆ ಕೆ ಎಲ್ ರಾಹುಲ್ ಅಂದ್ರೆ ಆರ್ ಸಿ ಬಿ ಅಲ್ಲಿ ಇಲ್ಲ ಅಂತ ಹೇಳಿ ಸಪೋರ್ಟ್ ಇಲ್ವಾ?
ಇಷ್ಟ. ಇಲ್ಲ.
ನಮ್ ಕನ್ನಡಿಗ ಅಂತಾನೂ ಇಲ್ವಾ?
ಇಲ್ಲ.
ಇವಾಗ ಕೆ ಎಲ್ ರಾಹುಲ್ಗೆ ಬೆಂಗಳೂರು ಸ್ಟಾರ್ಟಿಂಗ್ ಅಲ್ಲಿ ಬೆಂಗಳೂರು ಟೀಮ್ ಇದ್ದಂತವ್ರು K L Rahul. K L ರಾಹುಲ್ಗೆ ನಮ್ ಚಿನ್ನಸ್ವಾಮಿ ಗ್ರೌಂಡ್ ಬಗ್ಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ, ಅಲ್ಲಿ ಆಡಿರುವಂತಹ ಎಕ್ಸ್ಪೀರಿಯನ್ಸ್ ಇರುತ್ತೆ. ಸೊ ಅದೇನಾದ್ರೂ ಪ್ಲಸ್ ಪ್ಲಸ್ ಆಗ್ಬೋದಲ್ವಾ?
ಯಾಕೆ ವಿರಾಟ್ ಕೊಹ್ಲಿಗಿಲ್ವಾ?
ಅದಕ್ಕಿಂತ ವಿರಾಟ್ಗಿರುತ್ತೆ. ಪ್ರಾಕ್ಟೀಸ್ ಅಲ್ಲೇ ಮಾಡಿರ್ತಾರಲ್ಲ,
ಆದ್ರೆ ವಿರಾಟ್ ಕೊಹ್ಲಿ ಅವರು ನಮ್ಮ ಚಿನ್ನಸ್ವಾಮಿ ಅಂತ ಬಂದಾಗ ಗೇಮ್ಸ್ ಗೆಲ್ಲಲ್ಲ ಅಲ್ವಾ?
ಪ್ರಾಕ್ಟೀಸ್ ಮಾಡಿರ್ತಾರೆ, ಗೊತ್ತಿರುತ್ತೆ ಪಿಚ್ ಬಗ್ಗೆ ಎಲ್ಲ ಅವ್ರಿಗೆ.
ಇವಾಗ ಜಿ ಟಿ ವಿರುದ್ಧ ಕೂಡ, ಜಿ ಟಿ ಹಿಂದೆ ಮ್ಯಾಚ್ ಚಿನ್ನಸ್ವಾಮಿ ನಡೆದಾಗ ಜಿ ಟಿ ಮುಂದೆ ತುಂಬಾ ಕೆಟ್ಟದಾಗಿ ಸೋತೋದ್ರು ನಮ್ಮ ಆರ್ ಸಿ ಬಿ ಅವರು, ವಿರಾಟ್ ಕೊಹ್ಲಿ ಅವರು.
ಕೆಟ್ಟದಾಗ ಸೋಲಿಲ್ಲ, ನಾರ್ಮಲ್ ಆಗಿ ಸೋತ್ರೆ.
ಅಂದ್ರೆ ಸೋತೋದ್ರಲ್ವಾ? ಅಂದ್ರೆ ಅಷ್ಟು ಇವಾಗ ಒಳ್ಳೆ ಟಾರ್ಗೆಟ್ ಕೂಡ ಕೊಡಕ್ ಆಗ್ಲಿಲ್ಲ ನಮ್ಮ ಆರ್ ಸಿ ಬಿ ಅವ್ರಿಗೆ. ಅವತ್ತೆಲ್ಲ ಬ್ಯಾಕ್ ಟು ಬ್ಯಾಕ್ ವಿಕೆಟ್ಸ್ ಬೀಳ್ತಾ ಹೋಯ್ತು.
ಅವ್ರ ನಾಟ ಮಾತ್ರ ಮಾಡ್ಕೊಂಬಂದಿದ್ದು.
ಹೀಗಿರ್ಬೇಕಾದ್ರೆ ಈಗ ಡಿ ಸಿ ಮೇಲೆ ಗೆಲ್ತಾರೆ ಅನ್ನೋ ನಂಬಿಕೆ ಹೇಗ್ ಬರಬಹುದು ಆರ್ ಸಿ ಬಿ
ಎಲ್ಲ ಮ್ಯಾಚ್ ಗೆದ್ದಿದಾರಲ್ಲ, ಮೂರು ಮ್ಯಾಚ್ ಗೆದ್ದವ್ರೆ, ನಂಬಿಕೆ ಐತೆ.
ನಂಬಿಕೆ ಇದೆ, ಪಕ್ಕಾ ಗೆಲ್ತಾರೆ?
ಪಕ್ಕ.
Hundred percent?
Hundred percent.
ಯಾರ್ ಯಾರ ಮೇಲೆ ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ ಇದೆ?
ವಿರಾಟ್ ಕೊಹ್ಲಿ.
ಅವ್ರು ಬಿಟ್ಟು?
ರಜತ್ ಪಾಟೀದಾರ್.
ಪಾಟೀದಾರ್. ಹೇಗಿದೆ ಕ್ಯಾಪ್ಟನ್ಸಿ ಪಾಟೀದಾರ್?
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ನಿಮ್ಮ ಹೆಸರು?
ರೋಹಿತ್.
ರೋಹಿತ್ ಶರ್ಮಾ.
ಈಗ R C B versus D C match, ಏನ್ ಹೇಳ್ತೀರಾ?
ಹ್ಮ್.
ಆ, ಏನ್ ಎಕ್ಸ್ಪೆಕ್ಟೇಷನ್ಸ್, ಹೋಪ್ಸ್ ಇದೆ?
ಈ ಇವಾಗ ನಮಗೆ ಏನಂದ್ರು ಕಪ್ ಬೇಕು.
ಕಪ್ ಬೇಕು.
ಕಪ್ ಬೇಕು. ಹದಿನೆಂಟು ಈ ಸಲ, ಹದಿನೆಂಟನೇ ಸೀಸನ್, ಅದಕ್ಕಾಗಿ ಹದಿನೆಂಟು ವಿರಾಟು. ನಮ್ಮ ವಿರಾಟ್ ಕೊಹ್ಲಿ ಹೊಡಿತಾರೆ ಇವತ್ತು.
ಅಂದ್ರೆ ಈಗ ಹೋಮ್ ಗ್ರೌಂಡ್ಸ್ ಅಂತ ಬಂದ್ರೆ ಬೇರೆಯವರ ಹೋಮ್ ಗ್ರೌಂಡ್ಸ್ ನಲ್ಲಿ ನಮ್ಮ ಆರ್ ಸಿ ಬಿ ಅವ್ರು ಚೆನ್ನಾಗ್ ಆಡ್ತಾರೆ. ನಮ್ಮ ಹೋಮ್ ಗ್ರೌಂಡ್ಸ್, ನಮ್ಮ ಬೆಂಗಳೂರಿನಲ್ಲಿ ಮ್ಯಾಚ್ ಅಂದ್ರೆ ಅದೇನೋ ಅವ್ರ ಒಟ್ನಲ್ಲಿ ಚೆನ್ನಾಗ್ ಆಡೋದಿಲ್ಲ.
ಅದೇ. ಅದೇನಿಲ್ಲ, ಅದು ಜಿ ಟಿ ಮೇಲೆ ಆಡಿದ್ದು ದೇವ್ರಿಗೋಸ್ಕರ ಬಿಟ್ಕೊಟ್ಟಿದ್ದು. ಈ ಮ್ಯಾಚ್ ಹೊಡಿತೀವಿ ನೋಡ್ರಿ. ಹೊಡಿತಾರೆ.
ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆಯಾ?
ಪಕ್ಕ ಪಕ್ಕ ಹಾಂ.
ಇವಾಗ ಅದ್ರಲ್ಲಿ ಕೆ ಎಲ್ ರಾಹುಲ್ ಇದ್ದಾರೆ, ಫ್ಯಾಫ್ do places ಕೂಡ ಇದ್ದಾರೆ. ಈ ಹಿಂದೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಆಡಿರೋಂಥವ್ರೆ ಫ್ಯಾಫ್ do places. So ಅವರು ಅಂದ್ರೆ ಡಿ ಸಿ ಅಲ್ಲಿ ಇರೋದ್ರಿಂದ ಅವ್ರಿಗೂ ಎಕ್ಸ್ಪೀರಿಯನ್ಸ್ ಏನಾದ್ರು ಹೆಲ್ಪ್ ಆಗ್ಬೋದಾ ಅಲ್ಲಿ? ಹೇಗಿತ್ತು ಅಂತ?
ಎಲ್ಪ್ ಎಲ್ಪ್ ಆಗೋದಂತ ಆಗುತ್ತೆ. ಆದರೂ ಹೋದ ವರ್ಷಗಿಂತ ಈ ವರ್ಷ ಅವರು ಇವಾಗ ಡಿ ಸಿಲಿ ಅವ್ರೆ. ಆರ್ ಸಿ ಬಿಲಿ ಇದ್ದಿದ್ರೆ ಏನೋ ಒಂಥರ, ಇವಾಗ ಡಿ ಸಿಲಿ ಅವ್ರೆ.
ಅದೇ ನಾ ಹೇಳಕ್ ಬಂದೆ. ಗುಜರಾತ್ ಟೈಟನ್ಸ್ ಅಲ್ಲಿ ಈಗ ಆಮ್, ಸಿರಾಜ್ ಇದ್ರು. ಅವ್ರು ಕೂಡ ಈ ಹಿಂದೆ ನಮ್ಮ ಆರ್ ಸಿ ಬಿ ಪ್ಲೇಯರ್ ಏನೆ.
ಹಾಂ,
ಈಗ ಹಂಗ್ ನೋಡಿದ್ರೆ ಫ್ಯಾಫ್ ಇದಾರೆ, ಕೆ ಎಲ್ ರಾಹುಲ್ ಇದಾರೆ, ಇದ್ರಲ್ಲಿ ಅವ್ರಿಗೂ ಅಡ್ವಾಂಟೇಜ್ ಆಗುತ್ತೆ ಅನ್ನೋದು.
ಇರುತ್ತೆ. ಅದು ಆದರೂ ವಿರಾಟ್ ವಿರಾಟು ಆಮೇಲೆ ಬೇರೆಯವರೆಲ್ಲ ಇರೋದ್ರಿಂದ ಚೆನ್ನಾಗಿ ಚೆನ್ನಾಗಿ ಆಡ್ತಾರೆ.
ಚೆನ್ನಾಗ್ ಆಡ್ತಾರೆ, ಕಾನ್ಫಿಡೆನ್ಸ್ ಇದೆಯಾ?
ಕಾನ್ಫಿಡೆನ್ಸ್ ಇದೆ.
ಯಾರ ಮೇಲೆ ಹೋಪ್ಸ್ ಜಾಸ್ತಿ ಇದೆ?
ಅದೇ ನನಗೆ ಫುಲ್ ಟೀಮು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.